ನಮಸ್ಕಾರ, Sinchana Kitchenಗೆ ಸ್ವಾಗತ. ಇವತ್ತು ನಮ್ಮ ಕೊಪ್ಪಳದ ಸ್ಪೆಷಲ್ ಬದನೆಕಾಯಿ ಬೋಂಡಾ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಬದನೆಕಾಯಿ ಬೋಂಡಾ ಮಾಡೋದಕ್ಕೆ ಈ ಥರ ಮಧ್ಯದಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಇದನ್ನು ಬದನೆಕಾಯಿಯನ್ನು ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಸತ ಫ್ರೈ ಮಾಡಿ ತೆಗಿತೀನಿ ಫಸ್ಟು. ನೋಡಿ, ನಾವು ಈ ಥರ ಫಸ್ಟೇ ಬದನೆಕಾಯಿಯನ್ನು ಫ್ರೈ ಮಾಡೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಫಸ್ಟು ಬದನೆಕಾಯಿಯನ್ನು ತುಂಬ ಜಾಸ್ತಿ ಬೇಡ, ಸ್ವಲ್ಪ ಮಾತ್ರ ಫ್ರೈ ಮಾಡ್ಕೋಬೇಕು. ಸ್ವಲ್ಪನೇ ಫ್ರೈ ಮಾಡಿದ ನಂತರ ಈಗ ಎಣ್ಣೆಯಿಂದ ಬದನೆಕಾಯಿಯನ್ನು ತೆಗೆದು ಸ್ವಲ್ಪ ತಣ್ಣಗಾಗಲು ಬಿಟ್ಬಿಡಬೇಕು ನಾವು ಬದನೆಕಾಯಿಯನ್ನು. ಅಷ್ಟೊತ್ತಿಗೆ ನಾವು ಇದಕ್ಕೆ ಬೇಕಾಗಿರೋ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಲದಷ್ಟು ಒಣ ಕೊಬ್ಬರಿ, ಜೀರಿಗೆ ಜೀರಿಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಿನಷ್ಟು ಹಾಕಿದ್ದೇನೆ. ಸ್ವಲ್ಪ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಗರಂ ಮಸಾಲನೂ ಎರಡು ಟೇಬಲ್ ಸ್ಪೂನಿನಷ್ಟು ಹಾಕಿದ್ದೇನೆ. ಕೆಂಪು ಖಾರ, ಸ್ವಲ್ಪ ಜೀರಿಗೆ ಪುಡಿ, ಬೆಳ್ಳುಳ್ಳಿ. ಈಗ ಇಷ್ಟನ್ನು ಹಾಕಿ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ನಾವು. ನೋಡಿ, ಇದು ಬದನೆಕಾಯಿ ಬೋಂಡಕ್ಕೆ ಹಾಕುವ ಮಸಾಲ ಇದು. ಇದು ಈಗ ಬದನೆಕಾಯಿಗೆ ನಾವು ತುಂಬಬೇಕು ಈ ಮಸಾಲವನ್ನು. ನೋಡಿ, ಈ ಮಸಾಲ ತುಂಬಾ ಚೆನ್ನಾಗಿರುತ್ತೆ. ಬದನೆಕಾಯಿ ಜೊತೆಗೆ ಈ ಮಸಾಲ ತಿಂದರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತದೆ. ನೋಡಿ, ಬದನೆಕಾಯಿ ಇಲ್ಲಿ ತಣ್ಣಗಾಗಿದೆ. ಈಗ ಈ ಮಸಾಲವನ್ನು ನಾವು ಬದನೆಕಾಯಿಯಲ್ಲಿ ತುಂಬಬೇಕು. ನೋಡಿ, ತುಂಬಿ ನಾವು ಈ ಥರ ಒತ್ತೆಗೆ ಫ್ರೆಸ್ ಮಾಡಬೇಕು. ನೋಡಿ, ಈ ಥರ ನಾವು ಸ್ವಲ್ಪ ಬಾಯಿ ಬಿಡದ ಹಾಗೆ ಗಟ್ಟಿಯಾಗಿ ಮಸಾಲವನ್ನು ತುಂಬಬೇಕು. ಇಷ್ಟನ್ನು ಇದೇ ಥರ ನಾವು ಬದನೆಕಾಯಿಗೆ ಮಸಾಲವನ್ನು ತುಂಬಿ ಇಟ್ಟಿದ್ದೇನೆ. ಈಗ ನಾವು ಕಡಲೆ ಹಿಟ್ಟನ್ನು ಕಲಸುವುದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಟ್ಲದಷ್ಟು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇನೆ. ಇದಕ್ಕೆ ಜೀರಿಗೆ, ಅಜ್ವೈನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಸೋಡಾ ಮತ್ತು ಹಾಗೆ ಒಂದು ಸ್ವಲ್ಪ ಬಿಸಿಯಾದ ಎಣ್ಣೆಯನ್ನು ಕೂಡ ಹಾಕಬೇಕು. ನಾವು ಇಲ್ಲಿ ಬಿಸಿಯಾದ ಎಣ್ಣೆನೂ ಹಾಕಿ ಅಥವಾ ತಣ್ಣಗಿರೋ ಎಣ್ಣೆಯನ್ನಾದರೂ ಹಾಕಿ ಫಸ್ಟು ಒಂದು ಸತ ನಾವು ಎಲ್ಲವೂ ಚೆನ್ನಾಗಿ ಕಲಸಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ Bajji ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ನೋಡಿ, ತುಂಬ ಗಟ್ಟಿಯಾಗಿಯೂ ಬೇಡ, ತುಂಬ ನೀರಾಗಿಯೂ ಬೇಡ, ಮೀಡಿಯಮ್ ಆಗಿ ನಾವು ಇದನ್ನು ಕಲಸ್ಕೋಬೇಕು. ಸ್ವಲ್ಪವೂ ಗಂಟಿಲ್ಲದ ಹಾಗೆ ನೀಟಾಗಿ ಇದನ್ನು ಕಲಸ್ಕೋಬೇಕು. ನೋಡಿ, ನಮ್ಮ ಸೈಡೆಲ್ಲ ಬದನೆಕಾಯಿ ಬೋಂಡ ಅಂದರೆ ತುಂಬಾ ಇಷ್ಟ. ಎಲ್ಲರೂ ಇದನ್ನು ಮಾಡೇ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಈ ಈ ಥರ ಬದನೆಕಾಯಿ ಬೋಂಡವನ್ನು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೇಗಿದೆ ಅಂತ ನಮಗೆ ತಿಳಿಸಿ. ನೋಡಿ, ಇವಾಗ ಬದನೆಕಾಯಿಯನ್ನು ಈ ಥರ ನಾವು ಇಷ್ಟು ಕಡೆ ಹಿಟ್ಟು ಹತ್ತಬೇಕು, ಆ ಥರ ನಾವು ಹಿಟ್ಟಿನಲ್ಲಿ ಅದ್ದಿ ಎಣ್ಣೆಯಲ್ಲಿ, ಬಿಸಿಯಾದ ಎಣ್ಣೆಯಲ್ಲಿ ನಾವು ಹಾಕಬೇಕು.
ನೋಡಿ, ಇದೇ ಥರ ನಾವು ನಿಧಾನಕ್ಕೆ ಆದಷ್ಟು ಸಣ್ಣ ಉರಿಯಲ್ಲೇ ಇಟ್ಟು ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕೆಂಪಗೆ ಆಗೋವರೆಗೂ ಫ್ರೈ ಮಾಡಿ ಇಷ್ಟ ಆದರೆ ಸಾಕು, ತೆಗೆದ್ಬಿಡಿ. ನೋಡಿ, ತುಂಬ ಬೇಗನೆ ಆಗುತ್ತೆ ಕರಿಯೋದು. ನಾವು ಫಸ್ಟ್ ಒಂದು ಸತ ಫ್ರೈ ಮಾಡಿದ್ದೀವಲ್ಲ, ಹಾಗಾಗಿ ಎರಡನೇ ಎರಡನೇ ಸತ ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಇಷ್ಟ ಆದರೆ ತೆಗೆದ್ಬಿಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. ನೋಡಿ, ಬಿಸಿ ಬಿಸಿಯಾದ ಬದನೆಕಾಯಿ ಬೋಂಡ ರೆಡಿ ಆಯಿತು. ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. Thanks for watching.